ಕುಮಾರಸ್ವಾಮಿ ನನಗೆ ವೈಯಕ್ತಿಕವಾಗಿ ಸ್ನೇಹಿತರು, ನಾನು ಯಾವತ್ತೂ ಅವರನ್ನ ವೈರಿಗಳ ತರ ನೋಡೇ ಇಲ್ಲ ಅಂತ ಕೃಷಿ ಸಚಿವ chaluvaraya swamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಅಭ್ಯರ್ಥಿ ಪರ ದುಡಿಯೋದು ನಮ್ಮ ಕರ್ತವ್ಯ ಅಂತ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು HD Kumaraswamy ನನಗೆ ವೈಯಕ್ತಿಕವಾಗಿ ಸ್ನೇಹಿತರು, ನಾನು ಯಾವತ್ತೂ ಅವರನ್ನ ವೈರಿಗಳ ತರ ನೋಡೇ ಇಲ್ಲ ಅಂತ ಮೇಲುಕೋಟೆಯಲ್ಲಿ ಕೃಷಿ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವೈಯಕ್ತಿಕವಾಗಿ ಸ್ನೇಹಿತರೆ ಅವರೇ, ನನಗೇನು ವೈರಿಗಳಲ್ಲ. ಅವರೇನಾದ್ರು ಹೇಳ್ಕೋಬೋದು, ನಾನು ಯಾವತ್ತೂ ಅವರನ್ನು ವೈರಿ ಥರ ನೋಡೂ ಇಲ್ಲ, ವೈರಿಗಳು ಅಂತ ಅಂದೂ ಇಲ್ಲ. ಆದರೆ ಸ್ನೇಹಿತರೇ ಪ್ರತ್ಯೇಕ, ಚುನಾವಣೆ ಬಂದಾಗ ಚುನಾವಣೆ. ಸೊ ನಮ್ಮ ಅಭ್ಯರ್ಥಿನ ಗೆಲುವಿಗೆ ದುಡಿತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಫಲಿತಾಂಶ ಕೊಡ್ತಕ್ಕಂಥವ್ರು ನಾವ್ಯಾರೋ 10 ಜನ ಸೇರಿ ಫಲಿತಾಂಶ ಕೊಡಲಿಕ್ಕಾಗಲ್ಲ. ಇಲ್ಲಿ 17 ಲಕ್ಷದ ಮತದಾರಿದ್ದಾರೆ 8 ಕ್ಷೇತ್ರದಲ್ಲಿ. ಅವರ ತೀರ್ಮಾನನೇ ಅಂತಿಮ ತೀರ್ಮಾನ. ನೋಡಿದ್ರಲ್ಲ ನೀವು, ಸುಮಲತಾ ಅವ್ರು ನಿಂತ್ಕೊಂಡಾಗ ನಾವು ಗೆಲ್ಸೋಕ್ಕಾಯ್ತಾ ಅಥವಾ ಇನ್ನೊಬ್ರು ಗೆಲ್ಸೋಕ್ಕಾಯ್ತಾ, ಯಾರೋ ಸೋಲ್ಸೋಕ್ಕಾಯ್ತಾ? ಯಾರೂ ಸೋಲ್ಸೋಕ್ಕೆ ಗೆಲ್ಸೋಕ್ಕಾಗಲ್ಲ. ಅವ್ರ ಹಣೆ ಬರ, ದೇವರ ಆಶೀರ್ವಾದ, ಸೊ ಜನರ ಕೃಪೆ ಇರಬೇಕು. ಜನರು ಈ ಸಾರಿ ನಮ್ಮ ಪರವಾಗಿದ್ದಾರೆ. ಕಾರಣ, ಕಳೆದ 10 ತಿಂಗಳು ನಾವು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಗ್ಯಾರಂಟಿ ಇರ್ಬೋದು, ಅಭಿವೃದ್ಧಿ ಕೆಲಸ ಇರ್ಬೋದು, ಮತ್ತು ನಾವು ಜನ ಜೊತೆ ಸಂಪರ್ಕ. ನಮ್ಮ ಜಿಲ್ಲೆಯಲ್ಲಿ ನಾವೇನು 7 ಜನ ಶಾಸಕರಿದ್ದೀವಿ. 7 ಜನನೂ ಬಹುಶಃ ಮಂಡ್ಯ ಅಲ್ಲ, KR ನಗರದಲ್ಲಿ ಸೇರಿ ಲೋಕಸಭಾ ಕ್ಷೇತ್ರದಲ್ಲಿ 8 ಕ್ಷೇತ್ರದಲ್ಲಿ 7 ಜನ ಏನು ಶಾಸಕರಿದ್ದೀವಿ. ಈಗ 3 ಜನ ವಿಧಾನ ಪರಿಷತ್ ಇದ್ದೀವಿ. ಎಲ್ಲರೂ ನಿರಂತರವಾಗಿ ಜನರ ಮಧ್ಯದಲ್ಲಿದ್ದೀವಿ, ಜನರ ಜೊತೆ ಸಂಪರ್ಕದಲ್ಲಿದ್ದೀವಿ.
ಕಳೆದ 5 ವರ್ಷದಿಂದ
ಸ್ನೇಹಿತರು ವೈಯಕ್ತಿಕವಾಗಿ ಸ್ನೇಹಿತರೆ ಅವರೇ, ನನಗೇನು ವೈರಿಗಳಲ್ಲ. ಅವರೇನಾದ್ರು ಹೇಳ್ಕೋಬೋದು, ನಾನು ಯಾವತ್ತೂ ಅವರನ್ನು ವೈರಿ ಥರ ನೋಡೂ ಇಲ್ಲ, ವೈರಿಗಳು ಅಂತ ಅಂದೂ ಇಲ್ಲ. ಆದರೆ ಸ್ನೇಹಿತರೇ ಪ್ರತ್ಯೇಕ, ಚುನಾವಣೆ ಬಂದಾಗ ಚುನಾವಣೆ. ಸೊ ನಮ್ಮ ಅಭ್ಯರ್ಥಿನ ಗೆಲುವಿಗೆ ದುಡಿತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಫಲಿತಾಂಶ ಕೊಡ್ತಕ್ಕಂಥವ್ರು ನಾವ್ಯಾರೋ 10 ಜನ ಸೇರಿ ಫಲಿತಾಂಶ ಕೊಡಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.